ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ತಾಯಿ ಬಗ್ಗೆ ಪ್ರಬಂಧ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹೊಸ ಹೊಸ ವಿಡಿಯೋಗಳು ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ತಾಯಿ ಬಗ್ಗೆ ಪ್ರಬಂಧ ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಪೀಠಿಕೆ. ತಾಯಿಯ ಮಹತ್ವ, ತಾಯಿಯೊಳಗೆ ಪ್ರೀತಿ, ಕಾಳಜಿ, ಶೌರ್ಯ, ಕಠಿಣ ಪರಿಶ್ರಮ ಮತ್ತು ತಿಳುವಳಿಕೆ ಅಂತ ಅನೇಕ ಗುಣಗಳಿವೆ ತಾಯಿಯಲ್ಲಿರುವಂಥ ಗುಣಗಳು. ತಾಯಿಯ ಹೃದಯವು ಮೃದು. ತಾಯಿ ಎಂದರೆ ನಮ್ಮನ್ನು ಜಗತ್ತಿಗೆ ತರುವ ಜನ್ಮದಾತೆ. ವಿವರಣೆ. ನನಗೆ ನನ್ನ ಗುರು ದೇವರು ಎಂದರೆ ಅದು ನನ್ನ ತಾಯಿ. ನನಗೆ ಯಾವುದೇ ತೊಂದರೆ ಬಂದರೆ ನಾನು ಮೊದಲು ನನ್ನ ಅಮ್ಮನ ಹತ್ತಿರ ಹೇಳುತ್ತೇನೆ. ಈ ಜಗತ್ತಿನಲ್ಲಿ ನನ್ನನ್ನು ನನ್ನ ತಾಯಿ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಅವರಿಗೆ ನನ್ನ ಮನಸ್ಸಿನಲ್ಲಿ ಆಗುವ ಖುಷಿ, ದುಃಖ ಪ್ರತಿಯೊಂದು ಅರ್ಥವಾಗುತ್ತದೆ. ಆದ್ದರಿಂದ ನನ್ನ ತಾಯಿ ನನಗೆ ಎಲ್ಲ. ನನ್ನ ತಾಯಿ ನೋಡಲು ತುಂಬ, ನನ್ನ ತಾಯಿಂದನೇ ನನಗೆ ಎಲ್ಲ. ಯಾಕಂದರೆ ನನ್ನ ತಾಯಿ ನನ್ನ ಎಲ್ಲ ಕಷ್ಟ ಸುಖಗಳನ್ನು ಅರ್ಥ ಮಾಡ್ಕೋತಾರೆ. ತಾಯಿ ನೋಡಲು, ನನ್ನ ತಾಯಿ ನೋಡಲು ತುಂಬ ಚೆನ್ನಾಗಿದ್ದಾರೆ. ಆದರೆ ಅವರ ಮನಸ್ಸಿನಲ್ಲಿ ಎಷ್ಟೋ ದುಃಖವಿದೆ ಎಂದು ದೇವರಿಗೆ ಅಷ್ಟೇ ಗೊತ್ತು. ಅವರ ಮನಸ್ಸಿನಲ್ಲಿ ಎಷ್ಟೋ ದುಃಖವಿದ್ದರೂ ಅದನ್ನು ಹೊರಹಾಕು ಹೊರ ತೋರಿಸು ಕೊಡುವುದಿಲ್ಲ, ಹೊರ ಹಾಕುವುದೂ ಇಲ್ಲ. ನನ್ನ ತಾಯಿ ಮಾತು ಪ್ರೀತಿ, ನನ್ನ ತಾಯಿ ಮಾತು ಪ್ರೀತಿ. ಅವರು ಮಾಡುವ ಅಡುಗೆ ಎಲ್ಲ ನನಗೆ ತುಂಬ ಇಷ್ಟ. ಕೊನೆಯದಾಗಿ ಉಪಸಂಹಾರ. ನನ್ನ ತಾಯಿಯು ನನಗೆ ದೇವರು ಕೊಟ್ಟ ಸುಂದರವಾದ, ಮಹತ್ವವಾದ, ಅದ್ಭುತವಾದ ವರ ಎಂದು ಹೇಳಲು ಇಷ್ಟಪಡುತ್ತೇನೆ. ನಿಮಗೂ ಕೂಡ ತಾಯಿ ಬಗ್ಗೆ ಪ್ರಬಂಧ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.